ಡಿಸೆಂಬರ್ 21ಗೆ ಅವರ ಕಾಲೇಜ್ ಡೇ ಆಗಿತ್ತು. ಕಾಲೇಜ್ ಡೇಗೆ 21ಗೆ ಅವಳು ಹೋಗಿದ್ದು. ಹೋಗಿ ಹೇಳಿದ್ಲು, ಮನೆಯಲ್ಲಿ ಹೇಳೋದ್ಲು ಸಾಯಂಕಾಲ ಬಂದು ವಾಪಸ್ ಬರ್ತೇನೆ ಅಂತ. ಆದರೆ ಸಾಯಂಕಾಲ ಅವಳು ವಾಪಸ್ ಬರಲಿಲ್ಲ. ಮತ್ತೆ ನಾಟಕ ಅದು ಇದೆಲ್ಲ ಇತ್ತು, ಡ್ರಾಮಾ ಅವರ ಪ್ರೋಗ್ರಾಮ್ ಎಲ್ಲ, ಸ್ಟೇಜ್ ಪ್ರೋಗ್ರಾಮ್ ಎಲ್ಲ ಇತ್ತು. ಹಾಗೆ ನಾವೆಣಿಸಿದ ಆ ದಿನ ನೈಟ್ ಅವಳು ಫಂಕ್ಷನ್ಗೆ ನಿಂತಿದ್ದಾಳೆ ಅಂತ. ಆಗ ಫೋನ್ ಏನಿಲ್ಲ. ಮತ್ತೆ ನೆಕ್ಸ್ಟ್ ಡೇ ಅಪ್ಪ ಹೋದ್ರು ಕಾಲೇಜಿಗೆ. ಕಾಲೇಜಿಗೆ ಹೋಗಿ ಪ್ರಿನ್ಸಿಪಲಲ್ಲಿ ಕೇಳುವಾಗ ಅವರು ಹೇಳಿದ್ರು, ಆವಾಗ ಅವರು ತಿರುಗಿ ಇವರಿಗೆ ಉಲ್ಟಾ ಮಾತಾಡಿ ಅಂದ್ರೆ ಹೇಳಿದ್ರು, ನೀವು ಕಮ್ಯುನಿಸ್ಟ್ನವನಂತ ನಂಗೆ ಗೊತ್ತಿಲ್ಲ. ಅಂದ್ರೆ ನಮ್ಮ ತಂದೆ ಕಮ್ಯುನಿಸ್ಟ್ ಪಾರ್ಟಿಲಿ ಇದ್ರು ಆ ಟೈಮಲ್ಲಿ. ಆಗ ಹೇಳಿದ್ರು, ಕಮ್ಯುನಿಸ್ಟ್ ಪಾರ್ಟಿಯವನಂತ ನಂಗೆ ಗೊತ್ತಿರ್ಲಿಲ್ಲ, ನಾವು ಚಾಪೆ ಅಡಿ ನುಸುಳಿದ್ರೆ ನೀವು ರಂಗೋಲಿ ಅಡಿ ನುಸುಳಿಕ್ಕೆ ನೋಡ್ತೀರಿ, ಹೋಗಿರ್ಲಿಲ್ಲ ಅಂತ ಹೇಳಿ ಅಪ್ಪನಿಗೆ ಬೈದು ಕಳಿಸಿದ್ರು.
ನನಗೆ ಯಾರೂ ಸಪೋರ್ಟ್ ಇಲ್ಲ, ಯಾರೂ ಸಪೋರ್ಟು ನಾನು ಕೇಳಲಿಲ್ಲ. ಟುಡೇ ಟಿಲ್ ಇವತ್ತು ಸಮೇತ ನಾನು ಯಾರ ಸಪೋರ್ಟಲ್ಲಿ ಇಲ್ಲ. ನಾನು ದುಡಿತಾ ಇದ್ದೀನಿ, ನಾನು ತಿಂತಾ ಇದ್ದೀನಿ. ನನಗೆ ಯಾರೂ ಸಪೋರ್ಟು ಇಲ್ಲ, ಯಾರೂ ಇಲ್ಲ ನನಗಿವಾಗ. ಬಂಧುನೂ ಇಲ್ಲ, ಬಳಗನೂ ಇಲ್ಲ. ಹೋಗಿ ಕೇಳಿದರೆ ದರ್ಪ ದೌರ್ಜನ್ಯ ಮಾಡ್ತಾರೆ. ಯಾರನ್ನ ಕೇಳೋಣ, ಯಾರನ್ನ ಕೇಳೋಣ ಹೇಳಿ ಸರ್? ಯಾರನ್ನ ಕೇಳಬೇಕು, ಯಾರನ್ನ ಕೇಳಬೇಕು? ಜಸ್ಟಿಸ್ ಯಾರನ್ನ ಕೇಳಬೇಕು ನಾನು? ಹೋಗಲಿ, ಹೋರಾಟ ಮಾಡ್ತಾರೆ, ಹೋರಾಟಕ್ಕೂ ಸ್ಟೇ ತರ್ತಾರೆ. ಪ್ರತಿ ಹೋರಾಟ ಮಾಡಿದ್ರೆ ಎಲ್ಲಿ ಹೋರಾಟ ಮಾಡ್ತಾರೆ ಅಲ್ಲಿಗೆ ಸ್ಟೇ ತಂದು ಕೊಡ್ತಾರೆ. ಹೋರಾಟ ಮಾಡಬಾರ್ದು, ಪ್ರಶ್ನೆ ಕೇಳಬಾರ್ದು. ಹಾಗಾದ್ರೆ ಏನು ಇದು ಮಿನಿ ಪಾಕಿಸ್ತಾನನ?
Sir, if we could just have one word with you, sir, about the case, what's happening with the investigation right now, sir. There are some allegations that have come in, sir. Sir, if there's anything that you could share with us, sir, there are a lot of concerns that are being raised, sir, about the evidence being tampered from the spot as well, sir. Sir, would you have a comment, sir, on any of whatever has been raised, sir, against you, sir, about this entire case, about the police not acting as well and the evidence tampering, sir? Sir, if there's anything that could be shared, sir, on that front, a lot of concerns have been raised, sir, about... No comment. Okay, all right. Well, of course, while we did try getting in a word earlier as well from the SP.
ನಾನೀಗ ಇಲ್ಲಿಗೆ ಬಂದಾಗ ಇದೇ ಮೋರಿ ಕೆಳಗಡೆಯಿಂದ ಫುಲ್ ಸ್ಮೆಲ್ ಬರ್ತಾ ಇತ್ತು. ಫುಲ್ ಸ್ಮೆಲ್ ಬರ್ತಾ ಇತ್ತು ಅಂತ ಹೇಳಿ ನನ್ನ ಕೆಳಗಡೆ ಮೊಬೈಲ್ ಟಾರ್ಚಲ್ಲಿ, ಆವಾಗ ಸಣ್ಣ ಮೊಬೈಲ್ ಅಲ್ಲ, ಸಣ್ಣ ಮೊಬೈಲಲ್ಲಿ ಜಾಸ್ತಿ ಇದಿಲ್ಲ, ಪವರ್ ಇಲ್ಲ. ಮರು ದಿವಸ ಬರುವಾಗ ಇದೇ ಇಲ್ಲಿ ಎಲ್ಲರೂ ಪೊಲೀಸು ಎಲ್ಲ ಇದ್ದಾರೆ. ಅಡಿಯಲ್ಲಿ ಒಂದು ಡೆಡ್ ಬಾಡಿ ಬಿದ್ದಿತ್ತು. ಡೆಡ್ ಬಾಡಿ ಅಂದರೆ ಇದು ಈ ಹೊಟ್ಟೆ ಭಾಗ ಇಷ್ಟು ಅಂದ್ರೆ ಒಂದು ಅರ್ಧ ಫೀಟ್ ಅಷ್ಟು, ಕಾಲು ಫೀಟ್ ಅಷ್ಟು ನೀರಲ್ಲಿ ಮುಖ, ಹೊಟ್ಟೆ ಭಾಗ, ಎದೆ ಭಾಗ ಎಲ್ಲ ಮುಳುಗಿತ್ತು.
ಸರ್, ಈಗ ಅಲ್ಲಿ ಆಚೆ ಸರ್, ತಾವ್ ಯಾವತ್ತಾರು ಸರ್ ಅಲ್ಲಿ ಹೆಣಗಳು ಅಥವಾ ಬಾಡಿಗಳು ಆ ಥರ ನೋಡೋದಾಗ್ಲಿ ಅಥವಾ ಯಾರಾರ್ದು ಕೈಯಿಂದ ಕೇಳಿಸ್ಕೊಳ್ಳೋದಾಗ್ಲಿ ಸರ್, ಆ ಥರ ತಮ್ಮ ಕಾಲದಲ್ಲಿ ಅಲ್ಲಿ 4 ವರ್ಷ ಆಚೆ ಸರ್ ರೋಡಲ್ಲಿ ಸುತ್ತಮುತ್ತ ತಾವ್ ಯಾವತ್ತಾರು ನೋಡಿದೀರಾ?
ರೋಡಲ್ಲಿ ಸಹ ಎಲ್ಲ ನೋಡಿದೆ ನಾನು.
ಏನ್ ನೋಡಿದೀರಾ ಸರ್?
ನೋಡಿದ್ದೇನೆ, ಎಲ್ಲ ಹೆಣಗಳು ಎಲ್ಲ ನೋಡಿದೆ ನಾನು. ಒಳಗಡೆ ಮಾತ್ರ ನೋಡಲಿಲ್ಲ ನಾನು. ಹೊರಗಡೆ ರಸ್ತೆ ಬದಿಯಲ್ಲಿ ಎಲ್ಲ ನೋಡಿದೆ ನಾನು.
ಹ್ಮ್
ಈ ಬಾಹುಬಲಿ ಬೆಟ್ಟದ ಹತ್ತಿರ ಎಲ್ಲ ನೋಡಿದೆ ನಾನು. ಅಲ್ಲಿ
ಹ್ಮ್ ಹ್ಮ್ ಹ್ಮ್
ಬಾಹುಬಲಿ ಬೆಟ್ಟ ಗೊತ್ತಾಯ್ತಲ್ಲ, ಅಲ್ಲಿ ಎಲ್ಲ ನೋಡಿದೆ ನಾನು.
ಹ್ಮ್ ಹ್ಮ್ ಹ್ಮ್
ಎಲ್ಲ ಹೆಣಗಳು ತುಂಬ ನೋಡಿದೆ ನಾನು.
ಹ್ಮ್ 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 ಇದು ಯಾರದ ಹೆಣ ಆ ಥರ ಏನಾರು ಅಂದ್ರೆ ಮಾಹಿತಿ ಸರ್?
ಅದು ಕೆಲವು ಆಚೆ.
ಅಂದ್ರೆ ಇದು ಹೆಣ್ಮಕ್ಳದ್ದು ಜಾಸ್ತಿ ಇತ್ತ ಸರ್ ಅಥವಾ ಹೆಂಗೆ sir?
ಹೌದು, ಹೆಣ್ಣು ಮಕ್ಕಳದ್ದು ಜಾಸ್ತಿ ಇರುವುದು ಅಲ್ಲಿ, ಗಂಡು ಮಕ್ಕಳದ್ದು ಕಮ್ಮಿ.
My video journalist and I today have trekked a dense forest of Dharmasthala after a whistleblower reportedly claimed that he's buried hundreds of bodies in various locations across this temple town under coercion from the temple authorities. Remember, this particular spot that we're at right now is where reportedly the whistleblower and his accomplices exhumed skulls from to present to the Dharmasthala police while seeking police protection from them. At this very location here, you'd be able to see, of course, remains of what appears to be a dhoti, possibly, something that men, of course, wear. Going further, my video journalist would also now show you what looks or what appears to be a dupatta or a sari, probably, some clothes that have just been muddled under the mud here. And these exact locations is what the whistleblower's accomplices, legal team, of course, have shown us right now to be the place where they have exhumed the skulls that were buried many years ago from currently are.